ravana ನ ವಧೆಯಾಯಿತು, vibhishana ನ ಪಟ್ಟಾಭಿಷೇಕವನ್ನೂ ಮಾಡಾಯಿತು. ಖುದ್ದು ರಾಮನೇ ಆಂಜನೇಯನ ಮೂಲಕ ಯುದ್ಧ ಗೆದ್ದ ಸಂದೇಶವನ್ನೂ ಕಳುಹಿಸಿದ್ದ ಸೀತೆಗೆ. ಇನ್ನೇನು ಸೀತಾರಾಮರ ಸಮಾಗಮವಷ್ಟೇ ಉಳಿದಿರೋದು. ಆದರೆ ಅದೊಂದು ದುಃಖ, ಅಸಹನೆ, ಅಸಮಾಧಾನ ಮಾತ್ರ ಕಾಡುತ್ತಲೇ ಇತ್ತು ರಾಮನಿಗೆ. ಅದುವೇ ಲೋಕನಿಂದನೆ. ಹೀಗಾಗಿಯೇ ಅಂದು ಅಗ್ನಿ ಪ್ರವೇಶದ ಪ್ರಹಸನವಾಗಿದ್ದು. ಮೊದಲೇ ಮರ್ಯಾದಾ ಪುರುಷೋತ್ತಮ, ಲೋಕಕ್ಕೆಲ್ಲ ಒಂದು ನೀತಿ ಚೌಕಟ್ಟಿನ ನಡೆ ನುಡಿ ರಚಿಸಿ ಅದನ್ನು ಮೊದಲು ತಾನೇ ಅನುಸರಿಸಿ ತೋರಿದ ಮಹಾಮಹಿಮ. ಹೀಗಾಗಿ ಇಂತಹದ್ದೊಂದು ಸಂದಿಗ್ಧತೆಗೆ ಸಿಲುಕಿದ್ದ rama. rama ಮಾಡಿದ್ದೆಷ್ಟು ಸರಿ? ಪರಮಪಾವನೆ ಸೀತೆಯನ್ನ ಹೀಗೆಲ್ಲ ಬೆಂಕಿಗೆ ತಳ್ಳಿ ಪರೀಕ್ಷೆ ಮಾಡಬಾರದಿತ್ತು. ದೇವಮಾನವನೇ ಆದರೇನು, ಇದೊಂದು ತಪ್ಪಿನ ಕೆಲಸ, ಸೀತೆಗೆಷ್ಟು ನೋವಾಗಿರಬಾರದು ಎಂದು ತರ್ಕ ಮಾಡುತ್ತೇವೆ ನಾವು ನೀವು. ಆದರೆ ಖುದ್ದು ರಾಮನಿಗೂ ಅಂದು ಎಷ್ಟು ನೋವಾಗಿತ್ತು ಗೊತ್ತಾ? ಈ ವಿಚಾರವನ್ನ ಸೀತೆಗೆ ತಿಳಿಸಲು ಎಷ್ಟೆಲ್ಲ ಕಷ್ಟಪಟ್ಟ ಗೊತ್ತಾ rama. ಪರಮಾಪ್ತರಾಗಿದ್ದ vibhishana, ಹನುಮಂತ, sugreeva ಅಷ್ಟೇ ಏಕೆ, ಜೀವದ ಸಹೋದರ lakshmana ನಿಗೂ ಅಂದು ಎಂತೆಂತಹ ಸಂದೇಹಗಳು ಎದ್ದಿದ್ದವು ಗೊತ್ತಾ ರಾಮನ ಬಗ್ಗೆ. ಇದೆಲ್ಲ ತಿಳಿಬೇಕು ಅಂದರೆ ಈ ಸ್ಟೋರಿ ನೋಡಿ. ಸೀತೆಯ ಅಗ್ನಿ ಪ್ರವೇಶದ ಸಂಪೂರ್ಣ ಘಟನಾವಳಿಯ ವಿವರವಾದ ಮಾಹಿತಿ ಕೊಡ್ತಿದ್ದೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ravana ನ ಸಂಹಾರವಾಗುತ್ತಿದ್ದಂತೆ ತ್ರಿಲೋಕಗಳಲ್ಲೂ ಕೂಡ ರಾಮನ ಗುಣಗಾನ ಶುರುವಾಯಿತು. ರಾಮನಾಮ ಸ್ಮರಣೆ ಸ್ತುತಿ ಮಾಡಿತು ದೇವದಾನವ ಮಾನವ ಕುಲ. ಪರಮ ಸಂತೋಷದಲ್ಲಿದ್ದ rama sugreeva ನನ್ನ ಬಾಚಿ ತಬ್ಬಿದ. vibhishana ನಿಗೆ ಪಟ್ಟಾಭಿಷೇಕ ಮಾಡಿಸಿ ಹನುಮಂತನಿಗೊಂದು ವಿಶೇಷವಾದ ಸೂಚನೆಯನ್ನು ಕೊಟ್ಟ. ashokavana ಕ್ಕೆ ಹೋಗಿ ಸೀತೆಗೆ ದಿಗ್ವಿಜಯದ ಸಂದೇಶ ಕೊಡುವಂತೆ ತಿಳಿಸಿದ. ಪ್ರಭು ಶ್ರೀರಾಮನ ಸೂಚನೆಯಂತೆ ಸೀತೆಯನ್ನ ಭೇಟಿ ಮಾಡಿದ ಹನುಮಂತ ವಿಜಯದ ವಿವರಗಳನ್ನು ಕೊಟ್ಟ. ಮಾತೆ, ಕಾರ್ಯಸಾಧನೆಯಾಗಿದೆ, lankesha ನ ವಧೆಯಾಗಿದೆ. ಪ್ರಭು ಶ್ರೀರಾಮ, ಸೋದರ lakshmana, ಕಪಿರಾಜ sugreeva ಸೇರಿ ಎಲ್ಲರೂ ಕುಶಲವಾಗಿದ್ದೇವೆ ಎಂದು ತಿಳಿಸಿದ. ಸಂತೋಷ ತಡೆಯಲಾರದೆ ಕೂತಲ್ಲಿಂದ ತಟ್ಟಂತ ಎದ್ದು ನಿಂತಳು ಸೀತೆ. ಮಾತೇ ಇಲ್ಲ, ಅಲ್ಲೊಂದು ಭಾವುಕ ಮೌನ. ಎಷ್ಟು ಮಧುರವಾದ ಮಾತುಗಳನ್ನಾಡಿದೆ ಹನುಮಂತ. ವಾಯುದೇವನ ಪ್ರಶಂಸನೀಯ ಪುತ್ರ ನೀನು, ಪರಮಧರ್ಮಾತ್ಮ ನೀನು. ನಿನ್ನ ಬಲ, ನಿನ್ನ ಶೌರ್ಯ, ನಿನ್ನ ವಿದ್ಯೆ, ನಿನ್ನ ಸತ್ವ, ನಿನ್ನ ವಿಕ್ರಮ, ನಿನ್ನ ದಕ್ಷತೆ, ನಿನ್ನ ತೇಜಸ್ಸು, ನಿನ್ನ ಕ್ಷಮೆ, ನಿನ್ನ ಧೈರ್ಯ, ನಿನ್ನ ವಿನಯ ಇನ್ಯಾರಿಗೂ ಇಲ್ಲಪ್ಪ. ರಘುನಂದನ ರಾಮರಂತೆಯೇ ನೀನೂ ಒಬ್ಬ ಅತಿ ವಿಶೇಷವಾದ ವ್ಯಕ್ತಿ ಎಂದು ಗುಣಗಾನ ಮಾಡಿದಳು ಸೀತೆ.
ಮಾತೆಯ ಸಂತೋಷ ನೋಡಿ ಹನುಮಂತನೂ ಭಾವುಕನಾಗಿದ್ದ. ಮಾತೆ, ನಾನೀಗ ಪ್ರಭುವಿನ ಬಳಿ ವಾಪಸ್ಸು ಹೊರಟೆ, ಪ್ರತಿ ಸಂದೇಶ ಕೊಡುವೆಯಾ ಎಂದು ಕೇಳಿದ ಹನುಮಂತ. ಸೀತೆ ಹೇಳಿದ ಸಂದೇಶ ಒಂದೇ ಒಂದೇ ಒಂದು, ರಾಮನನ್ನ ನೋಡಬೇಕು, ಇಷ್ಟೇ. ಇದೊಂದೇ ಮಾತಾಡಿದಳು ಸೀತೆ. ಮಹಾವೇಗದೊಂದಿಗೆ ಹಾರಿದ ಹನುಮಂತ ಹೋದವನೇ ಸೀತೆಯ ಮಾತನ್ನ ಯಥಾವತ್ತು ಹೇಳಿದ. ಮಾತೆಯ ಪ್ರತೀಕ್ಷೆಯ ಪ್ರಮಾಣವನ್ನ ತಿಳಿಸಿದ. ಇದೊಂದು ಮಾತು ಕೇಳುತ್ತಲೇ ರಾಮ ಚಿಂತೆಗೀಡಾದ. ಕಣ್ಣಂಚಲ್ಲಿ ನೀರು ಜಿನುಗಿತು. ಕಾರಣ, ರಾವಣನ ಸಂಹಾರದಷ್ಟೇ ಅಥವಾ ಅದಕ್ಕಿಂತಲೂ ದೊಡ್ಡ ಸವಾಲು ಎದುರಾಗಿತ್ತಾಗ. ರಾಮನಿಗೆ ಚಿಂತೆಯಾಯಿತು. ಈ ಜಗತ್ತಿಗೆ ಸೀತೆಯನ್ನ ಸೀತೆಯಾಗಿಯೇ ಕೊಡಬೇಕು, ಸೀತೆಯೊಂದು ಅದ್ಭುತ ಉದಾಹರಣೆಯಾಗಬೇಕು ಹೀಗೆಂದು ಯೋಚಿಸಲಾರಂಭಿಸಿದ ರಾಮ. ಯಾಕೆಂದರೆ ರಾಮನ ಕುಲವೇ ಅಂಥದ್ದಾಗಿತ್ತು. ರಘುಕುಲದಲ್ಲಿ ಕೆಲವು ನಿಯಮಗಳಿವೆ, ಕೆಲವು ಕಷ್ಟಗಳಿವೆ. ಹೀಗಾಗಿ ಇವೆಲ್ಲವನ್ನೂ ನೆನೆದು, ಮುಂದಿನ ಸನ್ನಿವೇಶವನ್ನೂ ನೆನೆದು ಕಣ್ಣೀರಾದ ರಾಮ ಸುದೀರ್ಘ ನಿಟ್ಟುಸಿರು ಬಿಟ್ಟ. ತಲೆ ಎತ್ತಿ ನೋಡುತ್ತಿಲ್ಲ, ತಲೆ ತಗ್ಗಿಸಿಕೊಂಡೇ Lanka ಯ ನೂತನ ರಾಜ ವಿಭೀಷಣನನ್ನು ಕರೆದ. ಹೋಗು ವಿಭೀಷಣ, ತಲೆಗೆ ಮಿಂದಿರುವ ದಿವ್ಯಾಭರಣ ಭೂಷಿತೆ ಸೀತೆಯನ್ನ ತಡ ಮಾಡದೆ ಕರೆದುಕೊಂಡು ಬಾ ನನ್ನ ಮುಂದೆ. ಹೀಗೆಂದ ರಾಮನ ಮಾತಿನಲ್ಲಿ ಆನಂದವಿಲ್ಲ. ಒಂದು ವರ್ಷ ಸೀತೆ ನೋಡದೆ ಈಗ ನೋಡುತ್ತಿದ್ದೇನೆ ಎಂಬ ಪ್ರತೀಕ್ಷೆಯ ಪರಮಾನಂದವಿಲ್ಲ. ಗೊಂದಲದೊಂದಿಗೆ ಬೇಗ ಬೇಗ ಹೊರಟ ವಿಭೀಷಣ. ಹೋದಷ್ಟೇ ವೇಗವಾಗಿ ಸೀತೆಗೆ ಸಂದೇಶ ತಲುಪಿಸಿದ. ದಿವ್ಯಾಭರಣ ಭೂಷಿತೆಯಾಗಿ ಪಲ್ಲಕ್ಕಿ ಏರಿ ಬರಬೇಕಂತೆ ನಿನ್ನೊಡೆಯ ಕಾಯುತ್ತಿದ್ದಾನೆ ಎಂದು. ಆದರೆ ಸೀತೆ ಮಾತ್ರ ಇದ್ದಂತೆಯೇ ಬರುತ್ತೇನೆ, ಈ ಜಡೆಯನ್ನ ಪತಿಯೇ ಬಿಡಿಸಬೇಕು, ಅದೇ ಪದ್ಧತಿ ಎಂದಳು. ಆದರೆ ವಿಭೀಷಣ ಸೀತೆಯನ್ನ ತಡೆದ. ಓ ಸೀತೆ, ಲೋಕದ ಪದ್ಧತಿಯೇ ಬೇರೆ, ಈಗ ಲೋಕದ ದೊರೆ ರಾಮನೇ ಹೇಳಿದ್ದಾರೆ, ಅವರು ಹೇಳಿದ ಹಾಗೆ ಮಾಡೋದು ಒಳ್ಳೆಯದು ಎಂದ. ಸರಿ ಎಂದವಳೇ ರಾಮನ ಮಾತನ್ನೊಪ್ಪಿ ಅಲಂಕೃತವಾಗಿ ಸಾಲಂಕೃತ ವಿಶೇಷ ಪಲ್ಲಕ್ಕಿಯನ್ನು ಏರಿದಳು ಸೀತೆ. ಸೀತೆಯನ್ನ ರಾಮನ ಬಳಿ ಕರೆತಂದ ವಿಭೀಷಣ. ವಿಭೀಷಣ ಬಂದಿದ್ದಾನೆ ಇದು ಗೊತ್ತಾದರೂ ಕೂಡ ರಾಮ ಮಾತ್ರ ಚಿಂತೆಯಲ್ಲೇ ಇದ್ದಾನೆ. ರಾಮನಿಗೆ ನಮಸ್ಕಾರ ಮಾಡಿದ ವಿಭೀಷಣ ಸೀತೆಯನ್ನು ಕರೆತಂದೇ ಎಂದ. ಇದ್ದಕ್ಕಿದ್ದಂತೆ ಮೂರು ಭಾವಗಳು ರಾಮನನ್ನ ಒಟ್ಟೊಟ್ಟಿಗೆ ಆವರಿಸಿದವು. ಮೊದಲನೆಯದು ಸೀತೆ ಬಂದ ಹರ್ಷ, ಆದರೆ ಅದರ ಜೊತೆಯಲ್ಲೇ ದೈನ್ಯತೆ. ಮೂರನೆಯದ್ದು ರೋಷ. ರೋಷ ಯಾರ ಮೇಲೆ ಎಂದರೆ ಪರಿಸ್ಥಿತಿಯ ಮೇಲೆ. ಒಂದು ವರ್ಷದವರೆಗೆ ಸೀತೆ ರಾವಣನ ಮನೆಯಲ್ಲಿ ಇದ್ದಳು ಎಂಬ ಸತ್ಯವೇ ಈ ಮೂರು ಭಾವನೆಗಳನ್ನು ಒಟ್ಟೊಟ್ಟಿಗೆ ಸಂಘರ್ಷ ಮಾಡುವಂತೆ ಮಾಡಿತ್ತು ರಾಮನಿಗೆ. ರಾಮ ಯಾವುದೋ ಚಿಂತೆಯಲ್ಲಿದ್ದಾನೆ ಎಂದು ವಿಭೀಷಣನಿಗೂ ತಿಳಿಯಿತು. ರಾಮ ಸೀತೆ ಮುಖಾಮುಖಿಯಾಗುವ ಮುನ್ನವೇ ಖಾಸಗಿಯಾಗಿ ಕೇಳಿಯೇ ಬಿಟ್ಟ ವಿಭೀಷಣ, ಏನಾಯಿತು ಪ್ರಭು, ಈ ಚಿಂತೆ ಏಕೆ? ಜಯ ನಿಮಗೆ ಸಂತೋಷ ತಂದಿಲ್ಲವೇ? ಸೀತೆ ನೋಡುವ ಕಾತುರವಿಲ್ಲವೇ ಎಂದ ವಿಭೀಷಣನ ಪ್ರಶ್ನೆಗೆ ರಾಮ ಕೊಟ್ಟ ಉತ್ತರ ಎಲ್ಲರನ್ನೂ ಗಾಬರಿಗೊಳಿಸಿತು. ನೋಡು ವಿಭೀಷಣ, ಒಂದು ಹೆಣ್ಣಿಗೆ ಮನೆ, ವಸ್ತ್ರ, ರಾಜಸತ್ಕಾರ, ಪಲ್ಲಕ್ಕಿ ಇದೆಲ್ಲ ಯಾವುದೂ ಮರ್ಯಾದೆಯಲ್ಲ, ಅದೆಲ್ಲವೂ ಆಭರಣವೂ ಅಲ್ಲ.
ಒಂದು ಸ್ತ್ರೀಗೆ ಮರ್ಯಾದೆ ಎಂದರೆ ಅವಳ ನಡತೆ. ಆದರೆ ಮಹಾ ಕಷ್ಟಗಳಲ್ಲಿ, ವಿಘ್ನಗಳಲ್ಲಿ, ಸ್ವಯಂವರದಲ್ಲಿ, ಯಜ್ಞಗಳಲ್ಲಿ, ವಿವಾಹದಲ್ಲಿ ಇಂತಹ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಸ್ತ್ರೀಯರನ್ನು ಕಂಡರೆ ದೋಷವೇನೂ ಇರೋದಿಲ್ಲ. ಆದರೆ ಸೀತೆ ಈಗ ಯುದ್ಧ ಭೂಮಿಯ ಮಧ್ಯೆ ಇದ್ದಾಳೆ ಮತ್ತು ದೊಡ್ಡ ಕಷ್ಟದಲ್ಲಿದ್ದಾಳೆ. ಈ ಸಮಯದಲ್ಲಿ ಆಕೆಯ ದರ್ಶನ ದೋಷವೇನೂ ಅಲ್ಲ. ಹೇಗೂ ನಾನು ಜೊತೆಗಿದ್ದೇನೆ, ಕರೆದುತಾ ಮಿತ್ರರ ಮಧ್ಯೆ ಇರುವ ನನ್ನನ್ನು ಸೀತೆ ನೋಡಲಿ ಎಂದ ರಾಮ. ವಿಭೀಷಣನಿಗೆ ವಿಚಿತ್ರ ಎನಿಸಿತು. ಹೊಸ ಆಲೋಚನೆಯೂ ಶುರುವಾಯಿತು. ಇದೇನಿದು ಹೊಸ ವರಸೆ ಪ್ರಭುವಿನದ್ದು ಎಂದುಕೊಂಡವನೇ ಸೀತೆಯನ್ನ ರಾಮನ ಬಳಿ ಕರೆದು ತಂದ. ಇಷ್ಟೆಲ್ಲ ಹೇಳುವ ವೇಳೆಗೆ ರಾಮನ ಹಾವಭಾವಗಳಲ್ಲಿ ಬಹಳ ವ್ಯತ್ಯಾಸವಾಗಿತ್ತು. ಇದನ್ನ ರಾಮನ ಮೂವರೂ ಪರಮಾಪ್ತರು ಗಮನಿಸಿದ್ದರು. lakshmana, sugreeva ಮತ್ತು ಹನುಮಂತನಿಗೂ ರಾಮನ ನಡೆನುಡಿ ಆ ಕ್ಷಣಕ್ಕೆ ತುಂಬ ಅಪರಿಚಿತ ಅನಿಸಿತು. ರಾಮನ ಮನಸ್ಸೇನಾದರೂ ಬದಲಾಯಿತಾ? ಸೀತೆಯ ಮೇಲೆ ಬೇಸರವಿದೆಯಾ? ಸೀತೆ ಬೇಡವಾದಳ? ಏನಾಯಿತು ಈ ಅಮೋಘ ಪ್ರೀತಿಗೆ? ಇಷ್ಟೆಲ್ಲ ಪ್ರಶ್ನೆಗಳು ಅವರಿಗೂ ಮೂಡಿದವು. ಸೀತೆ ಬಂದಳು, ರಘುನಂದನ ಎಂದಳು. ರಾಮನನ್ನ ನೋಡಿ ಅತ್ಯಂತ ಹರ್ಷವಾಗುತ್ತಿದೆ ಅವಳಿಗೆ. ಪ್ರೀತಿ, ಸಂತೋಷ ಅಷ್ಟು ಮಾತ್ರ ಕಾಣುತ್ತಿದೆ. ಸೀತೆಗೆ ಮತ್ಯಾವುದರ ಅರಿವೂ ಇಲ್ಲ, ಸುಳಿವೂ ಇಲ್ಲ. ಆದರೆ ಸೀತೆಯನ್ನ ನೋಡಿದ ಕೂಡಲೇ ರಾಮ ಮಾತ್ರ ತನ್ನ ತುಮುಲವನ್ನು ಹೊರಹಾಕಿಯೇ ಬಿಟ್ಟ. ರಾಮಚರಿತೆಯಲ್ಲೇ ಅತ್ಯಂತ ಕಠಿಣ ಗಂಭೀರ ಸನ್ನಿವೇಶವದು. ರಾಮ ಮಾತನಾಡಲಾರಂಭಿಸಿದ. ಆದರೆ ಒಮ್ಮೆಲೆ ಎಲ್ಲವನ್ನೂ ಹೇಳಲಿಲ್ಲ. ಹಂತ ಹಂತವಾಗಿ ನಿಧಾನವಾಗಿ ಬಿಡಿಸಿ ಹೇಳಲಾರಂಭಿಸಿದ. ಸೀತೆ, ಎಲ್ಲವೂ ಮುಗೀತು. ಶತ್ರುವನ್ನ ಕೊಂದು ನಿನ್ನನ್ನು ಗೆದ್ದೆ ನಾನು. ಸೀತಾಪಹರಣಕ್ಕೆ ಪ್ರತೀಕಾರವಾಗಿದೆ. ರಾವಣನೆಂಬ ಮುಳ್ಳನ್ನ ಕಿತ್ತೊಗೆದೆ. ಎಲ್ಲ ದೈವೇಚ್ಛೆ. ಹನುಮಂತನ ಮಹತ್ ಕಾರ್ಯ ಸಫಲವಾಯಿತು. ಸುಗ್ರೀವನ ಸೇನೆ ಪರಾಕ್ರಮ ಮೆರೆಯಿತು. ಹೀಗೆಂದು ರಾಮ ಹೇಳುತ್ತಿರುವಾಗಲೇ ಸೀತೆಯ ಕಣ್ಣಲ್ಲಿ ನೀರು ಬರಲಾರಂಭಿಸಿದವು. ಇತ್ತ ರಾಮನಿಗೆ ವಿಪರೀತ ಕೋಪ ಬರುತ್ತಿದೆ ತನ್ನ ಮೇಲೆಯೇ, ಜೊತೆಗೆ ಸನ್ನಿವೇಶದ ಮೇಲೆ ಕೂಡ. ಸೀತೆಯನ್ನ ಮುಖವಿಟ್ಟು ನೋಡಲಾಗಲಿಲ್ಲ. ಮುಂದಿನ ಮಾತು ಹೇಳುವಾಗ ಅಡ್ಡ ತಿರುಗಿತು ದೃಷ್ಟಿ, ಹುಬ್ಬುಗಳು ಗಂಟಿಕ್ಕಿದವು. ಸೀತೆ, ಅಂಧನಾದವನ ಮುಂದೆ ದೀಪದ್ದೇನೂ ತಪ್ಪಿಲ್ಲ. ಹಾಗೆಯೇ ಈಗ ನನ್ನ ಪರಿಸ್ಥಿತಿಯ ಮುಂದೆ ನಿನ್ನದೇನೂ ತಪ್ಪಿಲ್ಲ, ಖಂಡಿತ ತಪ್ಪಿಲ್ಲ ಎಂದ ರಾಮ. ಎಲ್ಲರಿಗೂ ಇನ್ನಷ್ಟು ಗೊಂದಲವಾಯಿತು. ಮಾತು ಮುಂದುವರಿಸಿ ಆ ಘೋರ ಮಾತನ್ನ ಹೇಳಿಯೇ ಬಿಟ್ಟ ರಾಮ. ಈ ಕುಲದ ಹಿನ್ನೆಲೆಯಲ್ಲಿ ನಿನ್ನನ್ನು ಮೊದಲಿನ ಹಾಗೆ ಸ್ವೀಕರಿಸಲಾರೆ. ಹಾಗಂತ ನಾನು ನಿನ್ನನ್ನು ಪರಿತ್ಯಜಿಸುತ್ತಲೂ ಇಲ್ಲ. ನೀನು ಜೀವನವಿಡೀ ಕಷ್ಟಪಡಬೇಕು, ದುಃಖ ಪಡಬೇಕು ಅಂತ ಹೇಳ್ತಿಲ್ಲ. ನೀನು ನಿನ್ನ ಜೀವನ ಮಾಡು. ನೀನು ಯಾವ ವೈಭವದ ಜೀವನವನ್ನು ಮಾಡಬಯಸುತ್ತೆಯೋ ಅದನ್ನೇ ಮಾಡು. ಯಾವ ಸಂತೋಷ ಬೇಕಾದರೂ ಪಡು. ನೀನು ಅದಕ್ಕೆ ಸರ್ವ ಸ್ವತಂತ್ರಳು. ಹಾಗೆಂದು ನಾನು ಮತ್ತೊಂದು ವಿವಾಹವಾಗುತ್ತೇನೆ ಎಂದು ತಿಳಿಯಬೇಡ. ರಾಮ ಎಂದೂ ಮತ್ತೊಂದು ವಿವಾಹವಾಗುವುದಿಲ್ಲ.
ಇಷ್ಟೆಲ್ಲ ಯಾಕೆ ಹೇಳುತ್ತಿರುವೆ ಎಂದರೆ ಈ ಕುಲದ ಕಾರಣದಿಂದ. ಇವತ್ತಲ್ಲ ಮುಂದೆ ಎಂದಾದರೂ ಒಂದು ದಿನ ಈ ಪ್ರಶ್ನೆ ಬರಬಹುದು. ravana ಅಪಹರಿಸಿದ್ದನ್ನು ಪ್ರಪಂಚ ನೋಡಿದೆ, ಪ್ರಪಂಚಕ್ಕೆ ಗೊತ್ತಿದೆ. ಒಂದು ವರ್ಷವೂ ಕಳೆದಿದೆ. ನಿನ್ನನ್ನು ಹೇಗೆ ಸ್ವೀಕಾರ ಮಾಡಲಿ ಇಕ್ಷ್ವಾಕು ವಂಶೀಯನಾಗಿ? ನನ್ನ ಪರಿಮಿತಿ ಇದು, ನಾನು ನಿನ್ನನ್ನು ಸ್ವೀಕರಿಸಲಾರೆ ಎಂದು ಬಿಟ್ಟ rama. ಸೀತೆಗೆ ಕಡಲೇ ಬಂದು ಅಪ್ಪಳಿಸಿದಂತಾಯಿತು. ವರ್ಷದವರೆಗೆ ಪ್ರತೀಕ್ಷೆಯಲ್ಲಿದ್ದ rama ನೋಡಿದೊಡನೆ ಪ್ರೇಮಮೂರ್ತಿಯಾಗಿ ಕಾಣುತ್ತಾನೆ ಎಂದುಕೊಂಡಿದ್ದ ಸೀತೆಯ ಕಣ್ಣಿಗಂದು ನ್ಯಾಯಮೂರ್ತಿ ಕಂಡಿದ್ದ. ಸೀತೆಗೆ ಕಷ್ಟಗಳು ಹೊಸದೇನಲ್ಲ, ಆದರೆ ಎಲ್ಲವನ್ನೂ ಸಮರ್ಥವಾಗಿ ಎದುರಿಸಿದ್ದವಳು ಅದುವರೆಗೆ. ರಾಕ್ಷಸ ನೆಲದಲ್ಲಿದ್ದರೂ ನಿರಾತಂಕವಾಗಿದ್ದಳು. ಆದರೆ ಅಂದು ಮಾತ್ರ ಘೋರ ಆಘಾತವಾಯಿತು. ರಾಮನ ಬಾಯಿಂದ ಈ ಮಾತುಗಳು ಬಂದವಲ್ಲ, ಅದವಳನ್ನು ಕುಸಿಯುವಂತೆ ಮಾಡಿತು. ಪ್ರಿಯ ಸಖನಿಂದ ಇಂತಹ ಅಪ್ರಿಯವಾದ ಮಾತು ಕೇಳಿ ಸೀತೆ ನಡುಗಿ ಹೋದಳು, ಕಣ್ಣೀರಿಟ್ಟಳು. ಅಲ್ಲಿದ್ದ ಎಲ್ಲರೂ ಅರಕ್ಷಣ ಬೆಚ್ಚಿ ಬಿದ್ದರು. ರಾಮನೇನೋ ತನ್ನ ಮನದಿಚ್ಛೆ ಹೇಳಿಬಿಟ್ಟ. ಇದನ್ನು ಕೇಳಿದ ಸೀತೆಯ ಪ್ರತಿಕ್ರಿಯೆ ಹೇಗಿತ್ತು, ಅಗ್ನಿ ಪ್ರವೇಶದ ವೇಳೆ ಏನೇನಾಯಿತು ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.